ನಮಸ್ಕಾರ. ಬೆಂಕಿ ಅಂದ್ರೆ ನಮ್ಗೆಲ್ಲ ಗೊತ್ತು, ಅದು ಉಷ್ಣ ಕೊಡುತ್ತೆ, ಬೆಳಕು ಕೊಡುತ್ತೆ. ಆದ್ರೆ ಈ ಬೆಂಕಿ ಹಿಂದೆ ಇರೋ ವಿಜ್ಞಾನ ಏನು? ಬನ್ನಿ, ಇವತ್ತು ಕಾರ್ಬನ್ ಸಂಯುಕ್ತಗಳು ಹೇಗೆ ಉರಿಯುತ್ತೆ ಮತ್ತೆ ಆ ಬೆಂಕಿಯ ಹಿಂದಿನ ರಸಾಯನಶಾಸ್ತ್ರ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಮೊದಲಿಗೆ ಒಂದು ಸರಳ ಪ್ರಶ್ನೆ. ನಮ್ಮನೆಯ ಗ್ಯಾಸ್ ಸ್ಟೋವ್ ಉರಿಯುವಾಗ ನೀಲಿ ಬಣ್ಣದ ಜ್ವಾಲೆ ಬರುತ್ತೆ ಅಲ್ವಾ? ಆದ್ರೆ ಒಂದು ಮೇಣದ ಬತ್ತಿ ಹಚ್ಚಿದ್ರೆ ಅದರಿಂದ ಬರೋದು ಹಳದಿ ಬಣ್ಣದ ಹೊಗೆ ಇರೋ ಜ್ವಾಲೆ. ಎರಡು ಕಡೆ ನಡೀತಿರೋದು ದಹನ ಕ್ರಿಯೆಯೇ. ಹಾಗಿದ್ರೆ ಜ್ವಾಲೆಯ ಬಣ್ಣದಲ್ಲಿ ಯಾಕಿಷ್ಟು ವ್ಯತ್ಯಾಸ? ಈ ಪ್ರಶ್ನೆನೇ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು.
ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕು ಅಂದ್ರೆ ಮೊದಲು ನಾವು ದಹನ ಅಂದ್ರೇನು ಅಂತ ತಿಳ್ಕೋಬೇಕು. ಇದನ್ನ ನಾವು ಬೆಂಕಿಯ ಒಂದು ಬೇಸಿಕ್ ರೆಸಿಪಿ ಅನ್ಕೋಬಹುದು.
ದಹನ ಅಂದ್ರೆ ಕಂಬಸ್ಷನ್. ಸಿಂಪಲ್ ಆಗಿ ಹೇಳೋದಾದ್ರೆ ಇದೊಂದು ಕೆಮಿಕಲ್ ರಿಯಾಕ್ಷನ್. ಕಾರ್ಬನ್ ಇರೋ ಯಾವುದೇ ಒಂದು ವಸ್ತು, ಅಂದ್ರೆ ಕಟ್ಟಿಗೆ ಇರ್ಬೋದು, ಸೀಮೆಣ್ಣೆ ಇರ್ಬೋದು, ಅದು ಗಾಳಿಲಿರೋ ಆಕ್ಸಿಜನ್ ಜೊತೆ ಸೇರ್ಕೊಂಡು ಹೀಟ್ ಮತ್ತು ಲೈಟ್ ಅನ್ನ ಕೊಡುತ್ತೆ. ಇದನ್ನೇ ನಾವು ಬೆಂಕಿ ಅಂತ ಕರೆಯೋದು. ಇದನ್ನ ಒಂದು ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನಮ್ಮ ಇಂಧನ ಎಥನಾಲ್. ಈ ದಹನ ಅನ್ನೋ ರೆಸಿಪಿಯಲ್ಲಿ ನಮ್ಮ ಮೊದಲ ಪದಾರ್ಥಗಳು ಎಥನಾಲ್ ಮತ್ತು ಆಮ್ಲಜನಕ. ಎಥನಾಲ್ ಉರಿಯೋ ವಸ್ತು, ಆಕ್ಸಿಜನ್ ಅದನ್ನ ಉರಿಯೋಕೆ ಸಹಾಯ ಮಾಡೋ ವಸ್ತು.
ಸರಿ, ಈ ಎರಡು ಪದಾರ್ಥಗಳು ಒಟ್ಟಿಗೆ ಸೇರಿದಾಗ ಏನಾಗುತ್ತೆ? ಒಂದು ರಾಸಾಯನಿಕ ಬದಲಾವಣೆ ಆಗುತ್ತೆ. ಈ ಬಾಣದ ಗುರುತು ಅದನ್ನೇ ತೋರಿಸ್ತಾ ಇರೋದು.
ಆ ಬದಲಾವಣೆಯ ಫಲಿತಾಂಶ ಇಲ್ಲಿದೆ. ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತೆ ನಮ್ಗೆ ಬೇಕಾಗಿರೋ ಉಷ್ಣ ಮತ್ತು ಬೆಳಕು. ಇದೇ ದಹನ ಕ್ರಿಯೆಯ ಅಂತಿಮ ಉತ್ಪನ್ನ. ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಇಂಧನದಲ್ಲಿದ್ದ ಕಾರ್ಬನ್ ಈಗ ಕಾರ್ಬನ್ ಡೈಆಕ್ಸೈಡ್ ಆಗಿ ಬದಲಾಗಿದೆ.
ಓಕೆ, ಎಲ್ಲ ಕಾರ್ಬನ್ ಸಂಯುಕ್ತಗಳು ಆಕ್ಸಿಜನ್ ಜೊತೆ ಉರಿಯತ್ತೆ ಅಂತ ಗೊತ್ತಾಯ್ತು. ಆದ್ರೆ ನಾವು ಮೊದಲು ಕೇಳಿದ್ವಲ್ಲ ಆ ಪ್ರಶ್ನೆ, ಅದಕ್ಕೆ ಉತ್ತರ ಇನ್ನೂ ಸಿಕ್ಕಿಲ್ಲ. ಯಾಕೆ ಕೆಲವು ಜ್ವಾಲೆಗಳು ನೀಲಿಯಾಗಿ ಕ್ಲೀನಾಗಿ ಉರಿಯತ್ತೆ, ಇನ್ನು ಕೆಲವು ಹಳದಿಯಾಗಿ ಮಸಿಯ ಜೊತೆ ಉರಿಯತ್ತೆ? ಇದಕ್ಕೆ ಕಾರಣ ನಾವು ಬಳಸೋ ಇಂಧನದ ಸ್ವರೂಪ.
ಈ ಹೋಲಿಕೆ ನೋಡಿದ್ರೆ ನಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಹೈಡ್ರೋಕಾರ್ಬನ್ಗಳಲ್ಲಿ ಎರಡು ಮುಖ್ಯ ವಿಧ. ಮೊದಲನೇದು ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಗಳು. ಇದರಲ್ಲಿ ಕಾರ್ಬನ್ ಆಟಮ್ಗಳ ಮಧ್ಯೆ ಸಿಂಗಲ್ ಬಾಂಡ್ ಇರುತ್ತೆ. ಇದಕ್ಕೆ ಬೇಕಾದಷ್ಟು ಆಕ್ಸಿಜನ್ ಸಿಕ್ಕಾಗ ಇದು ಪೂರ್ತಿಯಾಗಿ ಉರಿದು ಕ್ಲೀನ್ ಆದ ನೀಲಿ ಜ್ವಾಲೆಯನ್ನ ಕೊಡುತ್ತೆ. ನಮ್ಮ ಗ್ಯಾಸ್ ಸ್ಟೋವ್ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ಇನ್ನು ಎರಡನೇದು ಅನ್ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಗಳು. ಇದರಲ್ಲಿ ಡಬಲ್ ಅಥವಾ ಟ್ರಿಪಲ್ ಬಾಂಡ್ ಇರುತ್ತೆ. ಇದು ಪೂರ್ತಿಯಾಗಿ ದಹನ ಆಗಲ್ಲ, ಹಾಗಾಗಿ ಹಳದಿ ಬಣ್ಣದ ಮಸಿ ತುಂಬಿದ ಜ್ವಾಲೆ ಬರುತ್ತೆ. ಮೇಣದ ಬತ್ತಿ ಉರಿಯೋದು ಹೀಗೆ.
ಆದ್ರೆ ಇಲ್ಲೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಎಷ್ಟೇ ಕ್ಲೀನಾಗಿ ಉರಿಯೋ ಇಂಧನ ಆದ್ರೂ ಸರಿ, ಅದಕ್ಕೆ ಬೇಕಾದಷ್ಟು ಆಕ್ಸಿಜನ್ ಸಿಗ್ಲಿಲ್ಲ ಅಂದ್ರೆ ಆಗೇನಾಗ್ಬೋದು? ಆಗ ಆ ಸ್ಯಾಚುರೇಟೆಡ್ ಹೈಡ್ರೋಕಾರ್ಬನ್ಗಳು ಕೂಡ ಅಪೂರ್ಣವಾಗಿ ಉರಿದು ಮಸಿಯನ್ನೇ ಉಂಟು ಮಾಡ್ತವೆ. ಅಂದ್ರೆ ದಹನ ಕ್ರಿಯೆಯಲ್ಲಿ ಇಂಧನ ಎಷ್ಟು ಮುಖ್ಯವೋ ಆಕ್ಸಿಜನ್ ಸಪ್ಲೈ ಕೂಡ ಅಷ್ಟೇ ಮುಖ್ಯ.
ಈ ವಿಜ್ಞಾನ ಎಲ್ಲ ಎಲ್ಲೋ ಲ್ಯಾಬ್ನಲ್ಲಿ ನಡೆಯೋದಲ್ಲ, ಪ್ರತಿದಿನ ನಮ್ಮ ಮನೆಯಲ್ಲೇ, ನಮ್ಮ ಅಡುಗೆ ಮನೆಯಲ್ಲೇ ನಡೀತಿರುತ್ತೆ.
ಯಾವುದೇ ಇಂಧನ ಪೂರ್ತಿಯಾಗಿ ಉರಿದು ಮ್ಯಾಕ್ಸಿಮಮ್ ಎನರ್ಜಿ ಕೊಡಬೇಕು ಅಂದ್ರೆ ಅದಕ್ಕೆ ಬೇಕಾದಷ್ಟು ಗಾಳಿ ಅಂದ್ರೆ ಆಕ್ಸಿಜನ್ ಸಿಗ್ಲೇಬೇಕು. ಇದು ಗೋಲ್ಡನ್ ರೂಲ್.
ನಮ್ಮ ಗ್ಯಾಸ್ ಸ್ಟವ್ಗಳನ್ನ ಇದೇ ಪ್ರಿನ್ಸಿಪಲ್ ಮೇಲೆ ಡಿಸೈನ್ ಮಾಡಿರ್ತಾರೆ. ಸ್ಟವ್ ಬರ್ನರ್ ಕೆಳಗೆ ಸಣ್ಣ ಸಣ್ಣ ಹೋಲ್ಸ್ ಇರೋದನ್ನ ನೋಡಿರ್ಬೋದು. ಅವು ಗಾಳಿಯನ್ನ ಒಳಗೆಳ್ಕೊಳ್ಳೋ ಜಾಗ. ಗ್ಯಾಸ್ ಹೊರಗ್ ಬರುವಾಗ್ಲೇ ಈ ಹೋಲ್ಸ್ ಮೂಲಕ ಗಾಳಿ ಅದರ ಜೊತೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಅದರ ಫಲಿತಾಂಶವೇ ಸಂಪೂರ್ಣ ದಹನ. ಹಾಗಾಗಿಯೇ ನಮ್ಗೆ ಆ ಕ್ಲೀನಾದ ನೀಲಿ ಜ್ವಾಲೆ ಕಾಣೋದು. ಯಂತ್ರ ಸಿಂಪಲ್ ಆದ್ರೂ ಅದ್ಭುತವಾದ ಇಂಜಿನಿಯರಿಂಗ್ ಅಲ್ವಾ?
ಇಲ್ಲಿಯವರೆಗೂ ನಾವು ದಹನದಿಂದ ಸಿಗೋ ಉಪಯೋಗದ ಬಗ್ಗೆ ಮಾತಾಡ್ದ್ವಿ. ಆದ್ರೆ ಈ ಕತೆಗೆ ಇನ್ನೊಂದು ಮುಖಾನೂ ಇದೆ. ಅದೇ ವಾಯು ಮಾಲಿನ್ಯ, ದಹನದ ಕಾಣದ ಪರಿಣಾಮಗಳು.
ಪ್ರಾಬ್ಲಮ್ ಇರೋದೇ ಇಲ್ಲಿ. ನಾವು ಬಳಸೋ ಕಲ್ಲಿದ್ದಲು, ಪೆಟ್ರೋಲಿಯಂ ಇದೆಯಲ್ಲ, ಅವು ಪ್ಯೂರ್ ಹೈಡ್ರೋಕಾರ್ಬನ್ಗಳಲ್ಲ. ಅವುಗಳಲ್ಲಿ ಕಾರ್ಬನ್ ಮತ್ತೆ ಹೈಡ್ರೋಜನ್ ಜೊತೆಗೆ ಸಣ್ಣ ಪ್ರಮಾಣದಲ್ಲಿ ಬೇರೆ ಎಲಿಮೆಂಟ್ಸ್ ಕೂಡ ಸೇರ್ಕೊಂಡಿರುತ್ತೆ.
ಹಾಗಾಗಿ ಈ ಇಂಧನಗಳನ್ನ ಉರಿಸಿದಾಗ ಅವುಗಳಲ್ಲಿರೋ ಸಾರಜನಕ ಅಂದ್ರೆ ನೈಟ್ರೋಜನ್ ಮತ್ತೆ ಗಂಧಕ ಅಂದ್ರೆ ಸಲ್ಫರ್ ಕೂಡ ಆಕ್ಸಿಜನ್ ಜೊತೆ ರಿಯಾಕ್ಟ್ ಆಗುತ್ತೆ. ಇದರಿಂದ ನೈಟ್ರೋಜನ್ ಆಕ್ಸೈಡ್ಗಳು, ಸಲ್ಫರ್ ಆಕ್ಸೈಡ್ಗಳು ಅನ್ನೋ ವಿಷಕಾರಿ ಅನಿಲಗಳು ಉತ್ಪತ್ತಿಯಾಗುತ್ತೆ. ಇವೇ ವಾಯುಮಾಲಿನ್ಯಕ್ಕೆ, ಆಸಿಡ್ ರೇನಿಗೆಲ್ಲ ಮುಖ್ಯ ಕಾರಣ.
ಹಾಗಾದ್ರೆ ಕೊನೆದಾಗಿ ಬರೋ ಪ್ರಶ್ನೆ ಇದು. ನಮ್ಮ ಜೀವನಕ್ಕೆ ಶಕ್ತಿ ಬೇಕೇ ಬೇಕು. ಅದಕ್ಕೆ ಸದ್ಯಕ್ಕೆ ದಹನಕ್ರಿಯೆ ಒಂದು ರೀತಿ ಅನಿವಾರ್ಯ. ಆದ್ರೆ ಇದ್ರಿಂದ ಆಗ್ತಾ ಇರೋ ಮಾಲಿನ್ಯವನ್ನ ತಡೆಯೋದೇ ಹೇಗೆ? ಇನ್ನೂ ಕ್ಲೀನಾಗಿ ಉರಿಯೋ ಇಂಧನಗಳನ್ನ ಬಳಸೋದಾ? ದಹನವನ್ನೇ ಇನ್ನೂ ಎಫಿಷಿಯೆಂಟ್ ಮಾಡೋದಾ? ಅಥವಾ ಸಂಪೂರ್ಣವಾಗಿ ಹೊಸ ಶಕ್ತಿಯ ಮೂಲಗಳನ್ನ ಹುಡುಕೋದಾ? ನಮ್ಮ ಮುಂದಿರೋ ದಾರಿ ಯಾವುದು? ಈ ಒಂದು ದೊಡ್ಡ ಪ್ರಶ್ನೆಯೊಂದಿಗೆ ಇವತ್ತಿನ ಈ ವಿಶ್ಲೇಷಣೆಯನ್ನ ಮುಗಿಸೋಣ.